ಜೈಲಾಧಿಕಾರಿಗಳಿಗೆ ಸಿಗದೇ ಇರೋ ಅವಕಾಶ ತನಗ್ ಸಿಕ್ಕಿದೆ ಅಂತ ಬಂಡಲ್ ಬಿಟ್ಟಿದ್ದ ಈ ಸನ್ನಡತೆ ಆಧಾರದಲ್ಲಿ ರಿಲೀಸ್ ಆಗಿರೋ ಖೈದಿ.
ಸೌತೆಕಾಯ್ ಏನೋ ಹೊಸ ಕ್ರಿಮಿನಲ್ ಪ್ಲಾನ್ ಮಾಡ್ತಿರೋ ಆಗಿದೆ. ಹುಷಾರು, ಗೊತ್ತಲ್ಲ, ತುರುಕ್ ಬಿಡ್ತೀನಿ.
ಅಯ್ಯೋ, ಇವ್ರಿಗೆಲ್ಲ ಸುಳ್ಳು ಹೇಳ್ಬೇಕಾದ್ರೆ ಭಾರಿ ಹುಷಾರಾಗಿರ್ಬೇಕು.
ದರ್ಶನ್ ಇರೋ ಸೆಲ್ಗೆ ಹೋಗಿ 10-15 ನಿಮಿಷ ಮಾತನಾಡಿರೋದಾಗಿ ಕೊಚ್ಕೊಂಡಿದ್ದ. ಧ್ಯಾನ ಹೇಳ್ಕೊಟ್ಟೆ, ಆಟೋಗ್ರಾಫ್ ತಗೊಂಡೆ, ದರ್ಶನ್ಗಾಗಿ ಸಿನಿಮಾ ಮಾಡ್ತೀನಿ ಅಂದೆಲ್ಲ ಬಂಡಲ್ ಬಿಟ್ಟಿದ್ದ.
ನಾ ತೆಗಿಯೋ ಏ ಸಿನಿಮಾಗಿಂತ ಮೊದ್ಲು ಓಂ ಅಂತ ತಾಯಿಗೆ ಪೂಜೆ ಮಾಡಿ ಪ್ರೀತ್ಸೆ ಅಂತ ಕೇಳ್ಕೊಂಡು ನಿನ್ನ ಹೀರೋ ಹಾಕೊಂಡು ಉಪೇಂದ್ರನ್ ತರ ಸೂಪರ್ ಸ್ಟಾರ್ ಮಾಡಿ ಹಾಲಿವುಡ್ ಕರ್ಕೊಂಡು ಹೋಗ್ತೀನಿ.
ಈತನ ಮಾತು ಕೇಳಿ ಬಹುತೇಕರು ಮರಳಾಗ್ಬಿಟ್ಟಿದ್ರು. ನೀನೇ ಅದೃಷ್ಟವಂತ ಬಿಡುಗುರು ಅಂತ ದರ್ಶನ್ ಫ್ಯಾನ್ಸ್ ಕೇಕೆ ಹಾಕಿದ್ರು.
ಅದೃಷ್ಟವಂತ ಆಗಿದ್ದವನ್ನ ದುರದೃಷ್ಟವಂತನ್ ಮಾಡಿದೀನಿ. ಎಕ್ಸ್ಟ್ರಾ ಎಕ್ಸ್ಟ್ರಾ ಏನಾರ ಮಾತಾಡಿದ್ರೆ ನತದೃಷ್ಟವಂತನ್ ಮಾಡ್ಬಿಡ್ತೀನಿ.
ದರ್ಶನ್ ವಿಷಯದಲ್ಲಿ ಸುಳ್ಳು ಹೇಳಿ ತಗ್ಲಾಕೊಂಡಿದ್ದಾನೆ ಈ ಸಿದ್ಧಾರೂಢ. ಕಲರ್ ಕಲರ್ ಕಾಗೆ ಹಾರಿಸಿದ್ದ ಈತನಿಗೆ ಪೊಲೀಸರು ನೋಟಿಸ್ ಕೊಡಲು ಮುಂದಾಗಿದ್ದಾರಂತೆ.
ದರ್ಶನ್ಗೆ ಧ್ಯಾನ ಹೇಳ್ಕೊಟ್ಟೆ, ಧೈರ್ಯ ಹೇಳಿ ಬಂದೆ.
ಸರ್, ಹೌದು ಸರ್, ಮಾತ್ನಲ್ಲೇ ಮರಳು ಮಾಡಿ ನಮ್ ಜೈಲಿನ ವಿಧಾನಸೌಧ ಅಂತ ನಂಬಿಸ್ಬಿಡ್ತಾರೆ ಇವರು. ಅಂತ ಪ್ರಳಯಾಂತಕರು ಸರ್ ಇವರಿಬ್ರು.
ಬಂಡಲ್ ಬಡಾಯಿ ಸಿದ್ಧ ಎಲ್ಲಿಂದ ಕಲ್ತ್ಯಪ್ಪ ಸುಳ್ಳಿನ ದಂಧೆ?
You happening ಹಾ? ಇಷ್ಟೊಂದೆಲ್ಲ ಟ್ಯಾಲೆಂಟ್ ಇಟ್ಕೊಂಡು ಮೇಲ್ನೋಟಕ್ಕೆ ಸೀರಿಯಸ್ ಆಗಿ ವಾಟ್ಸ್ಆಪ್ ಸಿದ್ದು ಒಳಗೆ ಇನ್ನೇನೇನಿರ್ಬೋದು ಅಂತ.
ಗಲ್ಲು 9523 ಅಂತ ಹೇಳ್ಬಿಟ್ಟು ಒಂದು ಸಿನಿಮಾ ಸ್ಕ್ರಿಪ್ಟ್ ಮಾಡಿದ್ದೀನಿ ನಾನು. ಅದನ್ನು ಸಿನಿಮಾ ಮಾಡಬೇಕು ಅಂತ ಇತ್ತೀಚೆಗೆ ಅಂದ್ಕೊಂಡಿದ್ದೀನಿ.
ಅದು 1993ಯಲ್ಲಿ ಅಮಿತಾಬ್ ಬಚ್ಚನ್ ಕಂಪನಿಗೆ ಅಂತ ಒಂದು ಒಳ್ಳೆ ಕತೆ ಮಾಡಿದ್ದೆ. ಅವ್ರ ಕಂಪನಿ ಲಾಸ್ ಆದ್ಮೇಲೆ ನಿಮಗೆ ಮಾಡೋಣ ಅಂತ ಒಂದು 5 ಕೋಟಿ ರೂಪಾಯಿ ಖರ್ಚಾಗತ್ತೆ, ಯೋಚನೆ ಮಾಡಿ.
ಅಯ್ಯ, ಕಣ್ಣಿರೋ ಪುಣ್ಯಾತ್ಮರು ಮಾಡೋ ಸಿನಿಮಾನೇ ನೋಡಕ್ ಆಗ್ತಿಲ್ಲ. ನಿನಗೆ ಯಾವ ಮನಿಯಾಳ ಐಡಿಯಾ ಕೊಟ್ಟಪ್ಪ?
ಇಂಥ ಒಂದು ದುರಂತ ಅದು ನಮ್ಮ ರಾಜ್ಯದಲ್ಲೇ ನಡಿಬಹುದು ಅನ್ನೋದನ್ನ ನಾನು ನನ್ನ ದುಸ್ವಪ್ನದಲ್ಲೂ ಕೂಡ ಕಂಡಿರ್ಲಿಲ್ಲ.
ಯಾವ ಇಂಡಸ್ಟ್ರಿಯಲ್ಲಿ, ಯಾವುದೇ ಇಂಡಸ್ಟ್ರಿಯಲ್ಲಾಗಲಿ ಈ ಥರ ಸ್ಕ್ರಿಪ್ಟು ಇನ್ನು ಬಂದಿಲ್ಲ ಸರ್.
ಏನ್ರಯ್ಯ, ಒಬ್ರಿಗಿಂತ ಒಬ್ರು ರೈಲ್ ಬಿಟ್ಕೊಂಡ್ ಕೂತಿದ್ದೀರಾ?
ಅವ್ರ ಬಗ್ಗೆ ಹೇಳೋದಕ್ಕಿಂತ ನನ್ನ ಬಗ್ಗೆನೇ ಜಾಸ್ತಿ ಕೇಳಿ ಸರ್. ಯಾವೂರು, ಏನು ಹೆಸರು ನಿಂದು ಅಂತಂದರು. ನಾನು ತುರುವನೂರು ಸಿದ್ಧಾರೂಢ. ಏನು ಕೇಸಲ್ಲಿ ಬಂದಿದ್ಯಾ ನಾನೆಲ್ಲ ಹೇಳಿದೆ.
ಕೇಳಿಸ್ಕೊಳ್ತಾ ಇದ್ರೆ ಬರಸಿಡಿಲು ಬಡ್ದಂಗೆ ಆಗ್ಬಿಡ್ತು. ಆಮೇಲೆ ಇನ್ನೊಂದು ಕಡೆ ಸಮಾಜದೊಳಗಡೆ ಹಿಂಗೂ ಇರ್ತಾರ ಅನ್ನುವಂಥದ್ದು ಅನ್ನಿಸ್ತು.
ಎಷ್ಟು ವರ್ಷ ಇದ್ದೆ? 21 ವರ್ಷ.
ಕಮ್ಮಂಗೆ ಆಡ್ದಂಗೆ ಆಡಿದ್ರೆ ತೆಗೆದು ಹೊಡೆದು ಬಿಡ್ತೀನಿ.
ಅಣ್ಣ ಧ್ಯಾನ ಮಾಡೋಣ ಅಂದಾಗ ಅವರು ನನ್ನ ಧ್ಯಾನನ ಒಪ್ಕೊಂಡು ಒಂದು 10 ನಿಮಿಷ ಧ್ಯಾನ ಮಾಡ್ತಾರೆ.
ನೋಡಿ, ಒಳ್ಳೆ ಗೊಬ್ಬ ಚಿಚ್ಚಿ ಮಗು ತರ ಮಲ್ಕೊಂಡಿದ್ದೇನೆ. You are wonderful, great.
ಏ ಚೆನ್ನಾಗಿದೆ ಕಣೋ, ಇದು ಕಂಟಿನ್ಯೂ ಮಾಡ್ಬೋದು, ಚೆನ್ನಾಗಿದೆ ಅಂತ ಹೇಳ್ತಾರೆ ಅವರು. ಖಂಡಿತ ಮಾಡಿ ಅಣ್ಣ, ನೀವು ಡೈಲಿ ಮಾಡಿ. ಆದರೆ ಈ ಜಾಗದಲ್ಲಿ ನಿಮಗೆ ಧ್ಯಾನ ತುಂಬ ಅಗತ್ಯ, ದಯವಿಟ್ಟು ಧ್ಯಾನ ಮಾಡಿ ಅಂತ ಹೇಳ್ತೀನಿ. ನಾನು ಮಾಡ್ತೀನಪ್ಪ, ಮಾಡ್ತೀನಿ ಮಾಡ್ತೀನಿ ಅಂತಾರೆ.
ನಾಳೆ.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.